ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ನಾವಿವತ್ತು ಎಲ್ಲೋಗಿದ್ದೀವಿ ಅಂದರೆ ಮಹದೇಶ್ವರ ಸ್ವಾಮಿ ಪೂಜೆ ಇತ್ತು. ಹಾಗಾಗಿ ನಾನು, ನಮ್ಮ ಅಕ್ಕ ಮತ್ತು ದೀಪಾ ಎಲ್ಲರೂ ಹೋದ್ವಿ. ಹೋದಾಗ ಅವ್ರಿಗಂತೂ ತುಂಬಾ ಖುಷಿಯಾಯಿತು. ಅದೇನು ಅಂತ ನೀವೇ ಕೇಳಿ.
ಇವತ್ತು ನಮ್ಮ ಮನೇಲಿ ಮಾದೇಶ್ವರನ ಪೂಜೆ ಇತ್ತು, ಗದ್ಗೆ ಪೂಜೆ. ಸೊ ಇವತ್ತು ಗುರುಪುಷ್ಯ ಯೋಗ ಇತ್ತು. ಸೌಮ್ಯಕ್ಕವ್ರನ್ನ ಇನ್ವೈಟ್ ಮಾಡಿದ್ದೆ, ಬಂದಿದ್ರು. ಮಾದಪ್ಪನ ಪೂಜೆಗೆ ಅಂತ ಕಾಯಿ ಹೊಡೆದೆ, ಅದರಲ್ಲಿ ಹೂ ತುಂಬಿ ಬಂದಿತ್ತು. ಮಾದಪ್ಪ ಕೊಟ್ರೆ ಮನೆ ತುಂಬ ಅಂತ. ಸೊ ನಂಗೆ ತುಂಬ ಖುಷಿ ಆಯಿತು. ನಿಮ್ಮೆಲ್ಲರಿಗೂ ಮಾದಪ್ಪ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಇವರು ನಮ್ಮ ಅಕ್ಕ, ಇವರು ಅಕ್ಕ, ನಿಮ್ಮ ಹೆಸರು? ಸುಮಕ್ಕ. ಸುಮಕ್ಕ ಅವ್ರ ಮಗಳು ಇವರು ದೀಪಿಕಾ. ಮನೆಯಿಂದಲೇ ಹೂವು ತೆಂಗಿನಕಾಯಿ ಎಲ್ಲ ಪೂಜೆಗೆ ತೊಗೊಂಡೋದೆ. ಅವರು ಮಾದಪ್ಪ ಪೂಜೆಗೆ ಅವರು ತೆಂಗಿನಕಾಯಿನ ಒಡೆಯೋಕೆ ಹೋದಾಗ ಒಳಗಡೆ ಹೂವು ಇತ್ತು. ಅವರಂತೂ ತುಂಬಾ ಖುಷಿಯಾದರು. ಆ ಕುಟುಂಬಕ್ಕೆ ಮಾದಪ್ಪ ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೋತೀನಿ. ಇವರು ನನ್ನ ಫ್ರೆಂಡು ವನಿತಾ ಅಂತ. ವನಿತಾ ಅವರು ನನ್ನ ಪೂಜೆಗೆ ಬನ್ನಿ ಅಕ್ಕ ಅಂತ ನನಗೆ ಫೋನ್ ಮಾಡಿ ಕರೆದ್ರು. ಸರಿ ಅಮ್ಮ, ಖಂಡಿತ ಬರ್ತೀನಿ ಅಂತ ಹೇಳಿದೆ. ಅವರು ಅಷ್ಟು ಪ್ರೀತಿಯಿಂದ ಕರೆದಿದ್ದಾರೆ ನನ್ನನ್ನು ಪೂಜೆಗೆ. ನಾನು ಸರಿ, ಗುರುವಾರ ಆಗಿದ್ದರಿಂದ ನಾನು ಪೂಜೆ ಎಲ್ಲ ಮುಗಿಸೋ ಅಷ್ಟರಲ್ಲಿ ಲೇಟ್ ಆಯಿತು. ಅಷ್ಟರಲ್ಲಿ ಅಕ್ಕ ಫೋನ್ ಮಾಡಿದ್ರು. ಸರಿ ಅಕ್ಕ ಬನ್ನಿ ಹೋಗೋಣ, ಈ ಥರ ಪೂಜೆ ಇದೆ ಅಂದೆ. ಅವರು ಒಪ್ಕೊಂಡ್ಬಿಟ್ರು. ಅದಕ್ಕೆ ಮುಂಚೆ ನಾನು ರಾಯರ ಹತ್ರ ಕೇಳಿಕೊಂಡೆ, ರಾಯರೇ ಈ ಥರ ಮಾದಪ್ಪನ ಪೂಜೆಗೆ ಹೋಗಬೇಕು, ಹೆಂಗೆ ಹೋಗಬೇಕು ಏನೋ ಗೊತ್ತಾಗ್ತಿಲ್ಲ ಅಂತ ಕೇಳ್ಕೊಂಡಾಗ ರಾಯರು ನನಗೆ ಹೂ ಪ್ರಸಾದನ ಕೊಟ್ಟರು. ಅಕ್ಕನ ರಾಯರೇ ಕಳಿಸಿರೋದು. ನಾನು ಹೆಂಗೆ ಬರೋದು ಏನೋ, ತುಂಬ ದೂರ ಇದೆ ಅಂತ ತುಂಬ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮಂಜು ಅಕ್ಕ ಬಂದು,
ಬಂದೆ. ಎಲ್ಲರಿಗೂ ಒಳ್ಳೇದಾಗಪ್ಪ, ಆಯಸ್ಸು ಆರೋಗ್ಯ ನೆಮ್ಮದಿ ಕೊಟ್ಟು ಕಾಪಾಡಪ್ಪ. ಇವತ್ತು ನಮ್ಮನ್ನ ಕರ್ಸ್ಕೊಂಡಿದ್ಯಾ, ರಾಯರು ಪೂಜೆ ಮಾಡಿ ನಾನು ಪೂಜೆ ಮಾಡುವಾಗ ಬೇಡ್ಕೊಂಡೆ, ಮಾದಪ್ಪನ ಪೂಜೆಗೆ ಹೋಗಕ್ಕೆ ನನಗೆ ಅನುಗ್ರಹ ಮಾಡ್ಕೊಡಿ ರಾಯರೇ ಅಂತ ಕೇಳ್ಕೊಂಡ ತಕ್ಷಣ ನಮ್ಮ ಮನೇಲಿ ಹೂ ಪ್ರಸಾದ ಆಯ್ತು. Thanks ಕಣಪ್ಪ.
ಮಹದೇಶ್ವರ ಸ್ವಾಮಿಗೆ ನಾನು thanks ಹೇಳ್ತೀನಿ. ಯಾಕೆಂದರೆ ಆ ನನ್ನಪ್ಪ ಕರೆಸ್ಕೊಂಡಿಲ್ಲ ಅಂದರೆ ನಾನು ಬರೋಕ್ಕೆ ಆಗ್ತಿರ್ಲಿಲ್ಲ. ಅವರು ನನ್ನನ್ನು ಕರೆಸ್ಕೊಂಡ್ರು. ಮತ್ತು ರಾಯರು ಕೂಡ ನನಗೆ ಯಾವುದೋ ಒಂದು ರೂಪದಲ್ಲಿ ನನಗೆ ಅನುಗ್ರಹ ಮಾಡಿಕೊಟ್ರು ಇಲ್ಲಿ ಬರೋಕ್ಕೆ. ಅಲಂಕಾರ ಪೂಜೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ನಾನು ಫಸ್ಟು ಟೈಮು ನಾನು ಬಂದು ನಾನು ಇಲ್ಲಿ ಮಹದೇಶ್ವರ ಸ್ವಾಮಿ ಪೂಜೆಗೆ ನಾನು ಬಂದಿದ್ದು. ನಾನು ತುಂಬ ವರ್ಷಗಳಾಗಿತ್ತು, ಸುಮಾರು ಒಂದು ಐದು ವರ್ಷ ಆಗಿತ್ತು ನಾನು ಮಹದೇಶ್ವರ ಬೆಟ್ಟಕ್ಕೆ ಹೋಗಿ. ಅದಾದಮೇಲೆ ಇವತ್ತೇ ಫಸ್ಟು ಟೈಮು ನಾನು ಪೂಜೆಗೆ ಬಂದಿದ್ದು. ಮಾದಪ್ಪನ ಹತ್ರ ಬೇಡ್ಕೊಳ್ಳೋದೇನೂ ಇಲ್ಲ, ಮಾದಪ್ಪನಿಗೆ ಎಲ್ಲ ಗೊತ್ತಿರುತ್ತೆ. ಹಾಗಾಗಿ ನಾನು ಏನೂ ಬೇಡ್ಕೊಂಡಿಲ್ಲ. ನನ್ನ ಮನಸ್ಸಲ್ಲಿ ಏನೋ ಒಂದು ಕೋರಿಕೆ ಇತ್ತು, ನಾನು ತುಳಸಿನ ಇಟ್ಟು ನಾನು ಬೇಡಿಕೊಂಡೆ. ಮಾದಪ್ಪ ಅದು ಕೊಡೋದು ಬಿಡೋದು ಮಾದಪ್ಪನಿಗೆ ಬಿಟ್ಟಿತ್ತು ಅಂತೇಳಿ ನಾನು ಅಲ್ಲೇ ಒಂದು ಹತ್ತು ನಿಮಿಷ ಪ್ರಾರ್ಥನೆ ಮಾಡಿದೆ. ನಿಜವಾಗ್ಲೂ ಒಳ್ಳೆತನಕ್ಕೆ ಒಳ್ಳೇದು ಹಾಗೇ ಆಗುತ್ತೆ. ಸ್ವಲ್ಪ ನಿಧಾನ ಆಗ್ಬೋದು, ಖಂಡಿತ ಹಾಗೇ ಆಗುತ್ತೆ. ಆ ನಂಬಿಕೆ ನನಗೆ ತುಂಬಾ ಇದೆ. ಅಲಂಕಾರ ಪೂಜೆ ನಿಜವಾಗ್ಲೂ ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಿ ಪೂಜೆ ಮಾಡಿದರು. ಸ್ವಲ್ಪ ಬೇಗ ಬರಬೇಕಾಗಿತ್ತು, ಲೇಟಾಗಿ ಬಂದ್ರೂ ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ನನಗಂತೂ ತುಂಬಾ ಖುಷಿಯಾಯಿತು. ವನಿತ್ ಅವ್ರಿಗೆ ನಾನು ತುಂಬಾ thanks ಹೇಳ್ತೀನಿ. ಯಾಕೆಂದರೆ ಅವರು ನನ್ನನ್ನು ಕರೆದು ಇವತ್ತು ಮಹದೇಶ್ವರ ಸ್ವಾಮಿಯ ದರ್ಶನ ಮಾಡಿಸಿದ್ರು. ಯಾಕೆಂದರೆ ಐದು ವರ್ಷದ ಆದಮೇಲೆ ನಾನು ಮತ್ತೆ ದರ್ಶನ ಮಾಡ್ತಾ ಇರೋದು, ಅದೊಂದು ಖುಷಿ ತುಂಬಾ ಇದೆ ನನಗೆ.
ಚೆನ್ನಾಗಿದ್ದೀರಾ?
ಸ್ಮೈಲ್.
ಸ್ಮೈಲ್ ಕೊಡಿ, ನಗಬೇಕು.
ಅಷ್ಟೇ ಅಷ್ಟೇ, ಜಾಸ್ತಿ ಆಗಲ್ಲ, ಯಾಕೆಂದ್ರೆ ಮೂವತ್ತೆರಡಿದೆ.
ನೋಡಿ, ಇವಾಗ ನಗು ಬಂತು ಅವ್ರಿಗೆ. ಪಾಪು.
ನಾನೇನೋ ಕೇಳ್ಕೊಂಡೆ, ಕೇಳ್ಕೊಂಡು ನನ್ಗೆ ನಾನು ಆಗುತ್ತೆ ಅಂದ್ರೆ ನನ್ಗೆ ಕೊಡಪ್ಪ, ಇಲ್ಲ.
ಸೌಮ್ಯಕ್ಕನ ಫ್ಯಾನ್ಸ್
ಅನ್ಸಲ್ಲ.
ಏನಾರ ಹೇಳಿ ಅವ್ರ ಬಗ್ಗೆ ಅಭಿಪ್ರಾಯ.
ನಾವೆಲ್ಲ ಸೌಮ್ಯನ್ ಫ್ಯಾನ್ಸ್.
ನಾವೆಲ್ಲ ಫ್ರೆಂಡ್ಸ್, not fans,
ಫ್ರೆಂಡ್ಸ್, ಹಾಂ ಹೇಳಿ.
fans ಅಲ್ಲ, ಫ್ರೆಂಡ್ಸು.
friends.
ನಾವೆಲ್ಲ ಸೌಮ್ಯನ್ ಎ ಸಿ.
ಇವತ್ತು ನಾನು ವನಿತಾ ಅವ್ರ ಮನೆಗೆ ಮಾದಪ್ಪನ ಪೂಜೆಗೆ ಬಂದಿದ್ದೆ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮತ್ತು ಮಾದಪ್ಪ ನನಗೆ ತುಳಸಿ ಪ್ರಸಾದನ ಕೊಟ್ಟರು. ನಿಜವಾಗ್ಲೂ ಎಲ್ಲೋದ್ರೂ ನಮಗೆ ದೇವ್ರ ಬಲ ಮತ್ತು ಜನಬಲ ಇದ್ದೇ ಇರುತ್ತೆ.
ಜನಬಲ.
ಒಳ್ಳೆ
ಸೌಮ್ಯಕ್ಕಂಗೆ ಯಾರೂ ಇಲ್ಲ ಅನ್ಕೊಂಬೇಡಿ, ಅವರಿಂದ ಒಂದು ಜನಸಾಗರನೇ ಇದೆ. ಅದ್ರ ಜೊತೆ ದೇವ್ರ ಶಕ್ತಿನೂ ತುಂಬಾ ಚೆನ್ನಾಗಿದೆ.
ಒಳ್ಳೆಯವ್ರಿಗೆ ನೋಡಿ, ಮಾದಪ್ಪ ಇವತ್ತು ನನಗೆ ತುಳಸಿ ಪ್ರಸಾದನೇ ಕೊಟ್ಟಿದ್ದಾರೆ. ಆದರೆ ವಿಡಿಯೋ ಅದು ಕ್ಯಾಪ್ಚರ್ ಆಗಿಲ್ಲ, ವಿಡಿಯೋ ಮಾಡಿಲ್ಲ. ಪ್ರಾರ್ಥನೆ ಮಾಡಿ ತುಳಸಿನ ಇಟ್ಟೆ. ನಾನೇನೋ ಒಂದು ಮನಸ್ಸಲ್ಲಿ ಇಟ್ಕೊಂಡು ಕೇಳ್ಕೊಂಡೆ. ಕೇಳ್ಕೊಂಡಿದ್ದ ಸ್ವಲ್ಪ ಹೊತ್ತಿಗೆ ಮಾದಪ್ಪ ಕೊಟ್ಟರು. ನಿಜವಾಗ್ಲೂ ಜನಬಲ ದೇವ್ರ ಬಲ ಯಾವಾಗಲೂ ಇದ್ದೇ ಇರುತ್ತೆ. ಒಳ್ಳೆಯವ್ರಿಗೆ ದೇವರು ಕೂಡ ಯಾವ ರೂಪದಲ್ಲಾದ್ರೂ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮಸ್ತೆ.
ಆಯ್ತು.
ಅಕ್ಕ ಆಕಸ್ಮಿಕವಾಗಿ ಬಂದಿದ್ದು. ಅಂದರೆ ದೇವ್ರ ದರ್ಶನ ಯಾರ್ಯಾರಿಗಿರುತ್ತೆ ಅವ್ರು ಖಂಡಿತ ಕರ್ಸ್ಕೋತಾರೆ. ಅಕ್ಕ ಸರ್ಪ್ರೈಸ್ ಆಗಿ, ಅಂದರೆ ಅವ್ರಿಗೆ ಗೊತ್ತೇ ಅನ್ಕೊಂಡೇ ಇರಲಿಲ್ಲ. ಸಡನ್ನಾಗಿ ನಾನು ಅಕ್ಕ ಫೋನ್ ಮಾಡಿದ್ರು, ಅಕ್ಕ ಹಿಂಗೆ ಹೋಗೋಣ ಅಂತ ಅಂದೆ. ಅವ್ರು ಹಿಂದೆ ಮುಂದೆ ಯೋಚನೆ ಮಾಡಲಿಲ್ಲ, ಬರ್ತೀನಿ ಕಣೋ ಅಂತ ಹೇಳಿ ಅವರೇ ನಮ್ಮನ್ನು ಕರ್ಕೊಂಡು ಇಲ್ಲಿ ಬಂದಿದ್ದಾರೆ. ಮಾದಪ್ಪ ಒಳ್ಳೇದು ಮಾಡಲಿ. ಇವತ್ತು ನಾವು ಇಲ್ಲಿ ಬರೋಕ್ಕೆ ಕಾರಣ ಮಂಜು ಅಕ್ಕ ಕಾರಣ.
ನಾವು ಬರೋ ಕಾರಣ ಸೌಮ್ಯ ಅವರು. ಜಾನ ಎಲ್ಲಿದೆ ಫಸ್ಟ್ ಕೊಡಿ.
ನನಗೆ ಪಾಪ ಮಂಗಳಾರತಿ ಕೊಟ್ಟು
ಯಾಕೋ ಏನು ನಿನ್ನ ಹೆಸರು? ಉಜ್ವಲ.
ನಮ್ಮ ಉಜ್ವಲ್ಗೆ ಸೌಮ್ಯಕ್ಕ ಅಂದ್ರೆ ಎಕ್ಸೈಟ್ಮೆಂಟ್ ಜಾಸ್ತಿ. ಅವ್ರಿಗಿನ್ನ ಹೆಚ್ಚಾಗಿ ಸ್ನೇಹಕ್ಕ. ಬಿದ್ದು ಬಿದ್ದು ನಗ್ತಾರೆ ಅಕ್ಕ ಇವ್ನ ಆಡೋದಕ್ಕೆ.
ಮಾದಪ್ಪಂಗೆ ಖುಷಿ ಆಗ್ಬಿಟ್ಟದೆ ನೀನು ಪೂಜೆ ಮಾಡಿದ್ದು.
ಊಟ ಅಂತೂ ತುಂಬಾ ಚೆನ್ನಾಗಿತ್ತು. ನಾವು ಹೊರಡ್ತೀವಿ ಅಂದಾಗ ಅವರು ನಮಗೆ ಕುಂಕುಮನ ಕೊಟ್ಟರು. ತುಂಬಾ ಖುಷಿಯಾಯಿತು ನಮಗಂತೂ, ತುಂಬ ತುಂಬಾ ಖುಷಿಯಾಯಿತು. Thank you so much Vanitha ಅವರೇ. ಎಷ್ಟು thanks ಹೇಳಿದ್ರು ಸಾಲಲ್ಲ.
ಫೋಟೋ ಎಲ್ಲ ಹೇಳ್ಕೊತೀನಿ ವಿಡಿಯೋದಲ್ಲಿ ಯಾರ್ಯಾರು ಅಂತ.
ತೆಗ್ಸ್ಕೊಂಡು ಹೊರಟ್ವಿ. ಅಷ್ಟೊತ್ತಿಗೆ ಅಕ್ಕ ಅವರು ನಮ್ಮನ್ನು ಕರೆದ್ರು ಮನೆಗೆ. ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಎಲ್ಲರೂ ನಕ್ಕೊಂಡು ಮಾತಾಡಿಕೊಂಡು ವೀಡಿಯೋನ ತಕ್ಕೊಂಡು ಹೊರಟ್ವಿ. ಅಲ್ಲಿ ಮುಗಿಸ್ಕೊಂಡು ಗುರು ಅಣ್ಣ ಫೋನ್ ಮಾಡಿದರು, ಬನ್ನಿ ಅಕ್ಕ ಇಲ್ಲಿ ಅಯ್ಯಪ್ಪ ಸ್ವಾಮಿ ಪೂಜೆ ಚೆನ್ನಾಗಿದೆ ಅಂತ. ಅಲ್ಲಿ ಆಲ್ರೆಡಿ ಪೂಜೆ ಮುಗ್ದೋಗಿತ್ತು, ತುಂಬ ಲೇಟಾಗಿತ್ತು. ಅಲ್ಲೂ ಪ್ರಸಾದ ತಿನ್ಕೊಂಡು ವಾಪಸ್ ಮನೆಗೆ ಬಂದ್ವಿ.